ಈಶ್ವರ್ ಶೇಂಗಾ ಫುಲ್ ಹೆಸರು ಅಲ್ವಾ? ಸರ್ ನಮಸ್ತೆ.
ನಮಸ್ತೆ.
ಸರ್, ನಾನೊಬ್ಬ ಪ್ರಜೆ. ಸೊ <clears throat> ನೀವು ಪ್ರಜಾಕೀಯದಿಂದ MPಗೆ ಅಭ್ಯರ್ಥಿ ಆಗಬೇಕು ಅಂತ ಇಚ್ಛೆ ಪಟ್ಟಿದ್ದೀರ ಅಂತ ತಿಳ್ಕೊಂಡೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿಕೊಂಡು ನಿಮ್ಮನ್ನ ಮೀಟ್ ಮಾಡೋಣ ಅಂತ ಬಂದೆ. ಸೊ thank you ನಿಮ್ಮದೊಂದು ಟೈಮ್ ಕೊಟ್ಟಿದ್ದಕ್ಕೆ, ಇಂಟರ್ವ್ಯೂ ಕೊಡ್ತಾ ಇರೋದಕ್ಕೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಸರ್, ನನಗೊಂದು ನಿಮ್ಗೆ ಸ್ವಲ್ಪ ಪ್ರಶ್ನೆಗಳು ಕೇಳ್ಬೋದಲ್ವಾ?
ಇಲ್ಲ, ಕೇಳಿ ಕೇಳಿ ಸರ್, ಕೇಳಿ ಸರ್.
ತುಂಬ thank you.
ನನಗೆ ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟಂತ ನಾನು ಹೇಳ್ತೀನಿ.
ತುಂಬ thank you sir. Sir, ನಾನು ಕೇಳ್ಪಟ್ಟಂಗೆ, ನಾನು ಕಂಡುಪಟ್ಟಂಗೆ ನೀವು ಹೋದ ಸರಿ MLA ಆಕಾಂಕ್ಷಿನೂ ಆಗಿದ್ರಿ, ಅಭ್ಯರ್ಥಿನೂ ಆಗಿದ್ರಿ, ಕರೆಕ್ಟಾ?
ಹೌದೌದು. ಹ್ಞೂ.
ಸೊ ಇವಾಗ ನೀವು MPಗೂ ಬರ್ತಾಯಿದ್ದೀರಾ, ಆಕಾಂಕ್ಷಿ ಆಗ್ತಾಯಿದ್ದೀರಾ, ಅಭ್ಯರ್ಥಿ ಆಗಬೇಕು ಅಂತಲೂ ಬರ್ತಾಯಿದ್ದೀರಾ.
ಹಾಂ ಹಾಂ ಹಾಂ.
ಸೊ ಯಾಕೆ, ಏನು ಎತ್ತ MPಗೆ ನೀವೇ ಯಾಕೆ ಬರ್ತಾಯಿದ್ದೀರಾ? ಬೇರೆಯವ್ರು ಇರ್ಬೋದಾಯ್ತಲ್ಲ, ಬೇರೆಯವ್ರು ಬರ್ಬೋದಾಯ್ತಲ್ವ ಅಂತ ಒಂದು ಪ್ರಶ್ನೆ ಇದೆ.
ಇಲ್ಲ, ಅದೇ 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 ಇಲ್ಲ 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 ಇಲ್ಲ, ನಿಮ್ಮ ಪ್ರಶ್ನೆ ಸರಿನೇ ಇದೆ. ಇಲ್ಲ, ಈಗ ಬೇರೆಯವರು ಬರ್ಬೋದು. ಈಗ ನಾನು ಬಂದ್ಬಿಟ್ಟಿದ್ದೀನಿ, ಬೇರೆ ಯಾರು ಬರಬಾರ್ದು ಅಂತ ಏನಿಲ್ಲ. ಇಲ್ಲಿ ನಮ್ಮದು ಒಂದು ಪ್ರೊಸೆಸರ್ ಐತಿ. ಈ ಒಂದು ಸಿಗ್ನೇಚರ್ ತಗೊಂಡು, ಮತದಾರರ ಶಿಫಾರಸ್ಸು ಸಿಗ್ನೇಚರ್ ತಗೊಂಡು ನಾವು ಬರ್ಬೇಕು. ಯಾರು ಜಾಸ್ತಿ ಸಿಗ್ನೇಚರ್ ತಗೊಂಡಾರೋ ಅವರು ಈ ಪ್ರಜಾಕೀಯದಲ್ಲಿ ಎಷ್ಟು ಸಕ್ರಿಯವಾಗಿದ್ದಾರೋ ಅಂತಂದು ಎಲ್ಲ ಚರ್ಚೆ ಮಾಡಿ ಅಲ್ಲಿ ನಮಗೆ ಬಿ ಫಾರಂ ಕೊಡ್ತಾರೆ. ಇದ್ರಾಗ ಏನು ನಾನು ಬಂದ್ಬಿಟ್ಟಿದ್ದೀನಿ, ಇನ್ಯಾರು ಬರಲೇಬಾರ್ದು ಅಂತ ಏನಿಲ್ಲ, ಬರ್ಬೋದು. ಎಷ್ಟು ಜನ, ಒಬ್ಬರಲ್ಲ ಇಬ್ಬರಲ್ಲ, 4-5 ಜನ ಬೇಕಾದರೂ ಬರ್ಬೋದು. ಹಂಗಾಗಿ ಬಂದ ಮೇಲೆ ಅಲ್ಲಿ ಫೈನಲ್ ಆಗ್ತೈತಿ, ಯಾರಿಗೆ ಬಿ ಫಾರಂ ಕೊಡಬೇಕು ಯಾರಿಗೆ ಕೊಡಬಾರ್ದು ಅಂತಂದು. ಹಂಗಾಗಿ ನನಗೇನೋ ಒಂದು ಆಸೆ ಇದೆ, ನಾವು ಸುಮ್ಮನೆ ಹೇಳ್ತಾ ಹೋಗ್ತೀವಿ ಬದಲಾವಣೆ ಅಂತಂದು, ಅದು ನಾನು ಮಾಡದೆ ಅದು ಬದಲಾವಣೆ ಆಗುತ್ತೆ ಅನ್ನೋ ಒಂದು ವಿಚಾರಕ್ಕೋಸ್ಕರ ನನಗೊಂದು ಆಸೆ, ಹಂಗಾಗಿ ನಾನು ಬಂದಿದ್ದೀನಿ ಫಸ್ಟ್.
ಸರಿ ಸರ್, ನೀವು ಉಪೇಂದ್ರ ಅತಿಶಯ ಸ್ವಲ್ಪ ದಿವಸದಿಂದ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೇಕಾದ್ರೆ ಒಂದು ಪೋಸ್ಟ್ ಶೇರ್ ಮಾಡಿದ್ರು, ಈ ಸಂಘ ಸಮಿತಿ ರೀ ಅಂತಂತಂದು. ನೀವು ಯಾವ್ದಾದ್ರು ಸಂಘ ಸಮಿತಿ ಸಂಘಟನೆಯಲ್ಲಿ ಏನಾದರೂ ನಿಮ್ಮದು ಪಾತ್ರ ಇದೆಯಾ, ಪಾಲ್ಗೊಂಡಿದ್ದೀರಾ, ಏನು ತಿಳ್ಕೊಬೋದಾ?
ಇಲ್ಲ ಇಲ್ಲ, ಈ ಸಂಘ ಸಮಿತಿ ಈ ಪ್ರಜಾಕೀಯ ಪಕ್ಷದಲ್ಲಿ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಪ್ರಜಾಕೀಯ ಒಪ್ಕೊಂಡ್ ಬಂದಿರೋದು.
ಓಕೆ.
ಸಂಘ ಸಂಸ್ಥೆ ಅದು ವೈಯಕ್ತಿಕ, ಅದು ಬೇರೆ ಬೇರೆ ಅವ್ರವ್ರು ಮಾಡ್ತಾರೆ, ಅದು ನಾವು ತಪ್ಪು ಅಂತ ನನಗೆ ಬರಲ್ಲ.
ಹ್ಞೂ
ಬಟ್ ನನಗಿಷ್ಟ ಏನಪ್ಪ, ಪ್ರಜಾಕೀಯದಲ್ಲಿ ಯಾವುದೇ ಸಂಘ ಸಂಸ್ಥೆ ಈ ಸಂಘಟನೆ ಇವ್ಯಾವೂ ಇಲ್ಲ. ಇಲ್ಲಿ ಒಬ್ಬೊಬ್ಬರನ್ನ ಕಾರ್ಮಿಕನ ಕೆಲಸ ಮಾಡ್ಬೇಕಷ್ಟೇ, ಹೌದ್ರಾ?
ಹ್ಞೂ
ಇನ್ನೊಬ್ರು ನಾವು ದೂಷಣೆ ಮಾಡೋದು ಇಲ್ಲ. ನಿಮಗೆ ಗೊತ್ತಿರೋ ಹಾಗೆ ಪ್ರಜಾಕೀಯದಲ್ಲಿ ಒಂದು ಆ್ಯಪ್ ಇದೆ, ಅದರಲ್ಲಿ ಇದೆ ನೋಡ್ರಿ. ಹಾಗಾಗಿ ನಾವು ಸಂಘ ಸಂಸ್ಥೆ ಅನ್ನೋದು ಯಾವುದೇ ಒಂದು ವಿಧದ ಒಂದು ಇದರೊಳಗೆ ಇಲ್ಲ, ನಮ್ಮದ್ರಲ್ಲಿ ಅದರಲ್ಲಿ ಆಸಕ್ತಿನೂ ಇಲ್ಲ.
ಸರಿ
ಯಾಕೆ ಗೊತ್ತಾ, ನಾವು ಪ್ರಜಾಕೀಯನ ಒಪ್ಕೊಂಡ್ಬಿಟ್ಟಿದ್ದೀವಿ ಅಂದಮೇಲೆ ಯಾವುದೇ ಒಂದು ಸಂಘ ಸಂಸ್ಥೆ ನಮಗೆ ಅದು ಒಪ್ಪಕ್ಕೆ ಮನ್ಸು ಬರಲ್ಲ.
ಸರಿ ಸರ್. ಮತ್ತು ಇನ್ನೊಂದು, ನಿಮ್ಮ ಕ್ಷೇತ್ರದ ಈಗ MP candidate ಬರ್ತಾ ಆಸ್ಪಿರೆಂಟ್ ಆಗಿದ್ದೀರಲ್ಲ, ಈ ಕ್ಷೇತ್ರದ ಎಷ್ಟು ನೀವು ಯಾವ ಥರ ಪ್ರಚಾರ ಮಾಡಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಮುಂದಿನ ನಡೆ ಏನು, ಈ ವಿಚಾರ ಯಾವ ಥರ ಪ್ರಚಾರ ಮಾಡ್ತೀರಾ? MLAಗೂ ಮಾಡಿದ್ದೀರಾ, MPಗೆ ಯಾವ ಥರ ಮಾಡ್ತೀರಾ? ಕ್ಷೇತ್ರ ತುಂಬ ದೊಡ್ಡದಾಗಿದೆ. ನಿಮ್ಮ ಆಲೋಚನೆಗಳೇನು ಪ್ರಚಾರ ಮಾಡೋದಕ್ಕೆ?
ಇಲ್ಲ ಇಲ್ಲ
ಮತ್ತು ನಿಮ್ಮಲ್ಲಿ ವೈಯಕ್ತಿಕವಾಗಿ ನೀವೆಷ್ಟು ಹಣ ಖರ್ಚು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀರಾ? ಆಮೇಲೆ ಎಷ್ಟು ಸಮಯ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀರಾ? ಅಥವಾ ಜನರು ಅಷ್ಟು ಪ್ರಜ್ಞಾವಂತಿದ್ದೀರಾ, ನೀವೇನೂ ಮಾಡದಿರೋ ಟಿಕೆಟ್ ಸಿಕ್ತು ಒಂದು ಸಿಗ್ನೇಚರ್ ಶಿಫಾರಸು ತೊಗೊಬಂದ ಮೇಲೆ ವೆಬ್ಸೈಟಲ್ಲಿ ನೋಡ್ಕೊಂಡು ವೋಟ್ ಮಾಡ್ತಾರೆ ಅಂತ ನಿಮ್ಗೆ ಏನಾರು ಆ ಥರದಲ್ಲಿ ಏನಾರು ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ. ಈಗ ನೀವು ಕೇಳಿದ್ರಿ ಹಣ ಒಂದು ಅಂತಂದು ಹೇಳಿದ್ರಿ. ಹಣದ್ದು ಏನಪ್ಪ ಅಂತಂದರೆ ಒಂದು ಫೀಸ್ ಅನ್ನೋದು ಇರುತ್ತೆ ಅಲ್ಲಿ. ಆ ಫೀಸು ಅದು ಬಿಟ್ಟರೆ ಒಂದು ಈ ಒಂದು ಡಾಕ್ಯುಮೆಂಟ್ಸಿಗೋಸ್ಕರ ಖರ್ಚಿರುತ್ತೆ. ಇದು ಬಿಟ್ಟರೆ ಬೇರೆ ಏನಿಲ್ಲ. ನಾನು ಹಿಂದೆ MLA election ಒಳಗೆ ಇಷ್ಟೇ ನಾವು ಖರ್ಚು ಮಾಡಿದ್ದು. 15,200 ರೂಪಾಯಿ ಖರ್ಚು ಮಾಡಿದ್ವಿ. ಅದರಲ್ಲಿ 10,000 ರೂಪಾಯಿ ಠೇವಣಿನೇ ಇತ್ತು. ಇನ್ನು 5,200 ರೂಪಾಯಿ ಅಂದರೆ ಡಾಕ್ಯುಮೆಂಟ್ಸು, ನಾನು ಸ್ವಲ್ಪ ಪೆಟ್ರೋಲ್ ಹಾಕಿ ತಿರುಗಾಡ್ಕೊಂಬಂದಿದ್ದಂತ ಇಷ್ಟೇ. ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ನಾನೊಂದು ಸಣ್ಣ ಗಾಡಿ ಒಳಗೆ ಅದೊಂದು ಬ್ಯಾನರ್ ಹಾಕ್ಕೊಂಡು ಬಂದಿದ್ದೆ. ಈ ನಾವು ಯಾವುದೇ ಆಗಲಿ ಪ್ರಚಾರ ನಾವು ಹಿಂಗೆ ಮಾಡಬೇಕು ಈ ಥರ ಕಲ್ಪನೆ ಏನಿಲ್ಲ. ನನ್ನ ಕೆಲಸದಲ್ಲಿ ಎಷ್ಟು ಸಾಧ್ಯನೋ ಫ್ರೀ ಅಷ್ಟು ಸಿಕ್ಕಾಗ ನಾನು ಮಾಡ್ತೀನಿ. ನಾನು ಇದನ್ನೆಲ್ಲ ರೀಚ್ ಮಾಡಲೇಬೇಕು ಅಂತ ಏನಿಲ್ಲ. ಆಮೇಲೆ ನಮಗೂ ಪ್ರಜಾಕೀಯದವರು ವಿಚಾರ ಒಪ್ಕೊಂಡವರು ಸ್ವಲ್ಪ ಜನ ಇದ್ದಾರೆ, ಅವರೆಲ್ಲ ಸೇರ್ಕೊಂತಾರೆ. ಅವ್ರವ್ರ ಟೈಮ್ ಇದ್ದಲ್ಲಿ ಅವರು ಹೇಳಿದ್ದಾರೆ. ನಮ್ಮ ನಮ್ಮ ಇದರಲ್ಲಿ ನಾವು ಈಗ ಚನ್ನಗಿರಿ ಆಗಲಿ, ಸಂತೆಬೆನ್ನೂರು ಆಗಲಿ, ಹರಿಹರ ಆಗಲಿ, ಅದು ಹೊನ್ನಳ್ಳಿನೇ ಆಗಲಿ, ಅಲ್ಲಿರೋರು ನೀವು ಇಲ್ಲಿ ಬರಲೇಬೇಡ್ರಿ, ನಾವೇ ಅಲ್ಲಿ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಹಾಗಾಗಿ ನಾನಾದ್ರೂ ಅಷ್ಟೇ, ಬೇರೆ ಯಾರೋ ಚನ್ನಗಿರಿಯಿಂದ ಯಾರೋ ಸ್ಪರ್ಧೆ ಮಾಡ್ತಾರೆ ಅಂತಂದರೆ ನಾನು ಹೇಳ್ತಿದ್ದೆ, ದಾವಣಗೆರೆ ನೀವು ಬರಬೇಡ್ರಿ, ನನ್ನ ಕೈಲಿ ಎಷ್ಟಾಗುತ್ತೋ ನಾನು ದಾವಣಗೆರೆಯಿಂದ ಮಾಡ್ತೀನಿ ಅಂತ ನಾನು ಹೇಳ್ತಾ ಇದ್ದೆ. ಹಾಗಾಗಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಯಾವುದೇ ಪ್ಲ್ಯಾನ್ ಇಲ್ಲದೇ ಅದೀವಿ. ಇದನ್ನು ಇದೇ ಥರ ಮಾಡಬೇಕು, ಇದೇ ಥರ ರೀಚ್ ಮಾಡ್ಬೇಕಂತೇನಿಲ್ಲ. ನನ್ನ ಕೆಲಸದ ಜೊತೆಗೆ ಎಷ್ಟಾಗುತ್ತೋ, ಯಾಕೆ ಗೊತ್ತಾ, ನಾವು ಫಸ್ಟ್ ಕೆಲಸಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಆಮೇಲೆ ಇಲ್ಲಿ ಮತದಾರರು ಪ್ರಜ್ಞಾವಂತರು ಅದಾರೋ ಇಲ್ಲೋ, ನಾನು ಇಷ್ಟನ್ನೆಲ್ಲ ದೊಡ್ಡದಾಗಿ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಬಟ್ ಎಲ್ಲರಿಗೂ ಆಸೆ ಅಂತ ಇರುತ್ತೆ, ನನ್ನ ಒಂದು ಕ್ಷೇತ್ರ ಚೆನ್ನಾಗಿ ಆಗ್ಬೇಕು ಅನ್ನೋದು ಎಲ್ಲರೂ ಇದೆ. ಅದೇ ಥರ ನನಗೂ ಇದೆ. ಆಮೇಲೆ ಜನ ಇಲ್ಲ ನಾನು ಬಂದ್ಬಿಟ್ಟಿದ್ದೀನಿ, ಜನ ಬದಲಾಗ್ತಾರೆ ಅದೆಲ್ಲ ಏನಿಲ್ಲ. ಬಟ್ ನನಗೆ ಬೇಕು, ನಾನು ಬಂದಿದ್ದೀನಿ. ಈ ವಿಚಾರ ಅವ್ರಿಗೂ ಇಷ್ಟ ಆತಂದರೆ ಈ ಒಂದು ಸ್ವಲ್ಪ ವರ್ಷ ಆಗೋದನ್ನೇ ಸ್ವಲ್ಪ ಭಾಳ ಬೇಗ ಆಗುತ್ತೆ. ಹಣ ಖರ್ಚು ಮಾಡಿ ನಾವು ಮಾಡ್ತಾನೆ ಹೋದೆವು ಅಂತಂದರೆ ರಿಟರ್ನ್ ಮತ್ತು ಆ ಹಣ ನಾನು ಎಲ್ಲಿ ಇಲ್ಲೇ ತೊಗೋಬೇಕಾಗತ್ತೆ, ಹೌದ್ರಾ? ಈಗ ಇನ್ಕಮ್, ಈಗ ನಾನು ಒಂದು ಇನ್ವೆಸ್ಟ್ ಮಾಡಿದೆ, ನಾನು ಒಂದು ಬಿಸ್ನೆಸ್ ಮಾಡೋಕ್ಕೆ ಇನ್ವೆಸ್ಟ್ ಮಾಡಿದೆ ಅಂದರೆ ನಾನು ಲಾಭ ಇಲ್ಲದೇ ಇನ್ವೆಸ್ಟ್ ಹೆಂಗೆ ಮಾಡ್ತೀನಿ ಹೇಳಿ, ಹೌದ್ರಾ? ಇಲ್ಲಿ ಇನ್ವೆಸ್ಟ್ ಇಲ್ಲ. ಹಂಗಾಗಿ ನನಗೆ ಇದು ಭಾಳ ಇಷ್ಟ ಆಯಿತು. ದುಡ್ಡು ಖರ್ಚು ಮಾಡಲ್ಲ ಅನ್ನೋದೇ ನನಗೆ ಫಸ್ಟ್ ಪಾಯಿಂಟ್ ಚೆನ್ನಾಗಿ. ಇನ್ನೊಬ್ರನ್ನ ನಾವು ಏನು ಅನ್ನಲ್ಲ ಅನ್ನೋದೇ ಅದು ಒಂದು ಭಾಳ ಖುಷಿ, ಹೌದ್ರಾ? ನಾವು ಸುಮ್ಮನೆ ದುಡ್ಡು ಖರ್ಚು ಮಾಡ್ತಾ ಹೋದ ಅವ್ರು ಸರಿಲ್ಲ ಇವ್ರು ಸರಿಲ್ಲ ಅಂತ ಅನ್ಕೊಂತಾನೆ ಹೋದರೆ ಆ ಸರಿಲ್ಲ ಪದನೇ ನನ್ನ ಬಾಯಿಂದಾನೇ ಬರ್ತೈತೆ ಅನ್ನೋದ್ರ ಬಗ್ಗೆ ನಾನು ಯೋಚನೆನೇ ಮಾಡೋದು ಮರ್ತ್ಬಿಡ್ತೀನಿ, ಹೌದ್ರಾ? ಹಾಗಾಗಿ ಅದನ್ನು ಯಾವುದೇ ಇಲ್ಲದಕ್ಕೋಸ್ಕರ ನಾನು ಪ್ರಜಾಕೀಯ ಬಂದೆ.
ಸರಿ ಸರ್. ಮತ್ತು ಇವಾಗ ನಾನೊಬ್ಬ ಪ್ರಜೆಯಾಗಿ ಕೇಳ್ತೀನಿ ನಿಮ್ಮನ್ನ ಸರ್. ನೀವು ಇವಾಗ ಲಾಸ್ಟ್ ಎಲೆಕ್ಷನಲ್ಲಿ ನೀವು ಹೇಳಿದ್ರಿ ಈ ಥರ ಇದೆ, ನಾವು ಈ ಥರ ಮಾಡ್ಕೊಂಬಂದ್ವಿ, ಅವ್ರು ಹೇಳಿದ್ರು ಇದು ಮಾಡಿದ್ರು ಅಂತ. ಈಗ ಈ ಎಲೆಕ್ಷನಲ್ಲಿ ಠೇವಣಿ ಅಮೌಂಟ್ ಬಂದು ನನ್ನ ಪ್ರಕಾರ ಒಂದು 25,000 ರೂಪಾಯಿ ಇರ್ಬೋದು.
ಹೌದು
25 ಮತ್ತು ಆಜು ಬಾಜು ಒಂದೆಲ್ಲ ಕಡಿಮೆ ಆದರೂ 30,000 ರೂಪಾಯಿ ಆಗುತ್ತೆ.
ಹೌದು.
ಸೊ ನಿಮ್ಮ ಈ ವರ್ಷ MP ಎಲೆಕ್ಷನಿಗೆ ನೀವು ಎಷ್ಟು ಖರ್ಚು ಮಾಡಬಹುದು? 30ನಾ ಅಥವಾ 30 ಜಾಸ್ತಿನಾ?
ಇಲ್ಲ ಇಲ್ಲ ಸರ್, ನೀವು ಹೇಳೋದಷ್ಟೇ. ನೀವು ಆಲ್ರೆಡಿ ಹೇಳ್ಬಿಟ್ಟಿದ್ದೀರಾ ನೋಡ್ರಿ, ನೀವೆಲ್ಲ ನಿಮಗೆ ಗೊತ್ತು ಪ್ರಜಾಕೀಯದ ವಿಚಾರ ಆಲ್ಮೋಸ್ಟ್ ನಿಮಗೆ ಗೊತ್ತು.
ಅಷ್ಟೇನಾ?
ಹಂಗಾಗಿ ಇದು 30,000 ರೂಪಾಯಿನೇ, ಒಂದು 20, ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಸೇರಿದ್ರೆ ಒಂದು 30,000, ಒಂದು 2-3 ಸಾವಿರ ರೂಪಾಯಿ ಆಜು ಬಾಜು ಆಗುತ್ತೆ ಸರ್, ಅದಿಷ್ಟೇ.
ಆಜು ಬಾಜು ಆಗುತ್ತೆ.
ಬಟ್ ನಾನು ಒಂದು ಮಾತು ಹೇಳ್ತೀನಿ ಕೇಳ್ರಿ, ಈ ದುಡ್ಡು ಖರ್ಚು ಮಾಡೋದು ನನಗೆ ಭಾಳ ಖುಷಿ ಆಗ್ತೈತೆ.
ಹ್ಞೂ,
ಯಾಕೆ ಗೊತ್ತಾ? ಒಂದು ಒಳ್ಳೆ ಕೆಲ್ಸಕ್ಕೆ ನಾನು ನನ್ನ ಇದನ್ನು ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ? ಜೀವನ ಬರೀ ನಾವು ತಗೊಳ್ತಾನೆ ಹೋದಿವಿ ಅಂತಂದರೆ ಅಟ್ಲೀಸ್ಟ್ ನಾವು ಏನಾದರೂ ಕೊಡಬೇಕು, ಹೌದ್ರಾ?
ಸಮಾಜಕ್ಕೆ
ಸಮಾಜಕ್ಕೆ ಅಲ್ಲ, ಸಮಾಜಕ್ಕೆ ಕೊಡ್ತೀವಿ ಅನ್ನೋದಕ್ಕೆ ಏನು ತಗೊಂಡಿರೋದೇ ಅಲ್ಲಿಂದ ಅಲ್ಲ, ನಾವು ಹೆಂಗೆ ವಾಪಸ್ ಕೊಡ್ತೀವ? ತಗೊಂಡಿರೋ ಸಮಾಜದಿಂದನೇ ತಾನೇ. ನನ್ನೊಂದು ಅಂಗಡಿ ಇದೆ, ಸಮಾಜ ಅಂತಂದರೆ ನೀವೆಲ್ಲರೂ ನಮ್ಮ ಕಸ್ಟಮರಿಂದನೇ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂತಂದರೆ ರಿಟರ್ನ್ ನಾನು ಏನಾದರೂ ಕೊಡ್ಬೇಕಲ್ಲ, ಹೆಂಗೆ ಕೊಡೋದು? ಒಬ್ರೊಬ್ರಿಗೆ ಏನಾದರೂ ಕೊಡೋಕ್ಕಾಗತ್ತಾ? ಇಲ್ಲ. ವ್ಯವಸ್ಥೆ ಇದು ಒಂದು ಚುನಾವಣಾ ಒಂದು ರೀತಿ ಇದಲ್ಲ, ಈ ಥರ ಇರಬೇಕು. ಝೀರೋ ಇನ್ವೆಸ್ಟ್ ಝೀರೋ ಆಗಿರ್ಬೇಕು. ಬಟ್ ಈ ಕೆಲಸ ಬಿಟ್ಟು ಇದನ್ನು ಒಂದು ಠೇವಣಿದೇ ಆಗಲಿ ಒಂದು ಡಾಕ್ಯುಮೆಂಟ್ಸ್ ಬಿಟ್ಟು ಝೀರೋ ಇರಬೇಕು, ಕೆಲಸ 100% ಇರಬೇಕು. ನಾವು 100% ಖರ್ಚು ಮಾಡಿ ಝೀರೋ ಅಭಿವೃದ್ಧಿ ಆದರೆ ಹೆಂಗೆ?
ಈ ಇನ್ವೆಸ್ಟ್ಮೆಂಟ್ ಪಾಲಿಟಿಕ್ಸ್ ಬೇಡ ಅಂತ ಹೇಳ್ತಾ ಇದ್ದೀರಾ ನೀವು?
ಹೌದಾ ಸರ್? ಹಾಂ, ಇಲ್ಲ, ನೀವು ಯಾವುದೇ ತಗೊಳ್ರಿ, ನೀವು ಮೂಲ ಹುಡುಕಿದ್ರಂದರೆ ಇನ್ವೆಸ್ಟ್ ಮಾಡೋದ್ರಿಂದನೇ ನಮ್ಗೆ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ, ಹೌದ್ರಾ? ನಾವೊಂದು ಗಾಡಿ ಪೆಟ್ರೋಲ್ ಹಾಕ್ಸಿದ್ವಿ ಅಂದರೆ ನಾವು ಎಲ್ಲಾರ ಅಡ್ಡಾಡಿದ್ವಿ ಅಂದರೆ ತಾನೇ ಪೆಟ್ರೋಲ್ ಮತ್ತೆ ಹಾಕ್ಸ್ಬೇಕು. ನೀವು ಎಲ್ಲೇ ತಗೊಳ್ರಿ, ನೀವು ಇನ್ವೆಸ್ಟ್ ಮಾಡೋದ್ರಿಂದನೇ ಮೂಲ ನಮಗೆ ಧಕ್ಕೆ ಆಗ್ತಾ ಇರೋದು.
ಹ್ಞೂ ಹ್ಞೂ ಸರಿ. ನಿಮಗೆ ಪ್ರಜಾಕೀಯ ವಿಚಾರ ಅರ್ಥ ಆಯ್ತಲ್ಲ, ನೀವು ಈಗೆಲ್ಲ ತಿಳಿಸ್ಕೊಂಬರ್ತಾ ಇದ್ದೀರಾ.
ಹ್ಞೂ
ನಿಮಗೆ ಎಲ್ಲಾದರೂ ಏನಾದರೂ ಯಾರಾದರೂ ಪ್ರಶ್ನೆ ಕೇಳಿದ್ರೆ ನೀವು ಅವ್ರಿಗೆ ಏನಂತ ಉತ್ತರ ಕೊಡ್ತೀರಾ? ಸರಿ, ಪ್ರಜಾಕೀಯ ಬರುತ್ತೆ, ಬರಲ್ಲ, ಆದರೆ ಒಳ್ಳೆಯದೇ, ಆದರೆ ಇದು ಬರಲ್ಲ, ಇದು ಉಪೇಂದ್ರನ ಪಕ್ಷ.
ಹೌದೌದು,
ನೀವು ಕೇಳ್ಪಟ್ಟಿರ್ತೀರಾ ಒಂದು ವಿಚಾರ ಮುಟ್ಟಿಸ್ಬೇಕಾದ್ರೆ, ನೀವು ಅದಕ್ಕೆ ಏನು ಉತ್ತರ ಕೊಡ್ತೀರಾ?
ಇದು 100% ಇಲ್ಲ ಸರ್, ಇಲ್ಲ ಇಲ್ಲ. ನೀವು ನಾನು MP ಇದು MLA ಹೋದಾಗ ಅಲ್ಲಲ್ಲೇ ಭಾಳ ಥರ ಆಗಿದ್ದಾವೆ. ಈಗ ಇನ್ನೊಂದು ಏನಾಗುತ್ತೆ ಗೊತ್ತಾ, ಕ್ರಾಸ್ ಕ್ವಶನ್ ಮಾಡೋರೇ ಸ್ವಲ್ಪ ಜನ ಇರ್ತಾರೆ. ನಾವು ಅವ್ರ ತಲ್ಲಿ ಮಾತೇ ನಿಂತ್ಕೊಂಡಿವಿ ಅಂತಂದರೆ ನಾವು ಭಾಳ ಎಲ್ಲೋ ಒಂದು ಸೈಡು ದಾರಿ ತಪ್ತೀವೇನೋ ಅಂತ ಅನ್ಸ್ಬಿಡುತ್ತೆ. ಕೇಳ್ತಾರೆ ಸರ್, ಕೇಳ್ತಾರೆ. ಈಗ ನೋಡ್ರಿ, ಒಂದು ರಾಜಕೀಯ ಮೈಂಡ್ಸೆಟ್ ಇರೋರು ಇದು ಒಪ್ಪಲ್ಲ.
ಇದು ಒಪ್ಪಲ್ಲ ಅನ್ನೋದಕ್ಕಿಂತ ಅವರು ಒಂಥರ ಕಾಮಿಡಿಯಾಗಿ ತಗೊಂತಾರೆ, ಇದೆಲ್ಲ ಆಗಲ್ಲ ಅಂತಂತು. ಬಟ್ ಅವ್ರ ತಲೆಗೆ ಅದು ಐತೆ ಅಂತಂದಮೇಲೆ ಇದು ನಾನು ಅವ್ರು ಒಪ್ಸ್ತೀನಿ ಅಂತಂದು ನಾನು ಹೋಗಿ ಅವ್ರ ವಾದಕ್ಕೆ ನಿಂತ್ಕೊಂಡೆ ಅಂತಂದರೆ ನಾನು ದಡ್ಡ ಆಗ್ತೀನಿ. ಸರಿ, ನಿಮಗೆ ಆಗಲ್ಲ ಬೇಡ ಬಿಡಿ, ನಿಮಗೆ ಆಯ್ಕೆ ಮಾಡೋ ಪಕ್ಷಗಳು ಇದ್ದಾವೆ, ಹೌದ್ರಾ? ನೀವು ಅಲ್ಲಿ ಇದು ಮಾಡಿರಿ, ಅದರಲ್ಲೇನಿಲ್ಲ. ನೀವು ಪ್ರಜಾಕೀಯಕ್ಕೆ ವೋಟ್ ಮಾಡಿ ಅಂತಂದು ನಾನು ಯಾವುದೂ ಹೇಳಲ್ಲ. ನಿಮಗೆ ವಿಚಾರ ಇಷ್ಟ ಆದರೆ ವೋಟ್ ಮಾಡಿ ಅಂತಂದು ಇದು ಇಷ್ಟೇ ನಾನು ಹೇಳ್ಕೊಂತ ಬಂದಿರೋಲ್ಲ. MLA ಪ್ರಚಾರಕ್ಕೆ ನಾನು ಹೋದಾಗೆಲ್ಲ ಇಷ್ಟೇ, ನಿಮಗೆ ವಿಚಾರ ಇಷ್ಟ ಆದರೆ ಹಾಕ್ರಿ, ವೋಟ್ ಮಾಡಿ. ಇಲ್ಲಿ ಈಶ್ವರ್ ನೋಡಬೇಡ್ರಿ, ಉಪೇಂದ್ರ ಅವ್ರು ನೋಡಬೇಡಿ, ಹೌದ್ರಾ?
ಎಷ್ಟು ಬಂದಿತ್ತು ನಿಮಗೆ ಈ ಸತಿ ಚುನಾವಣೆಯಲ್ಲಿ ವಿಚಾರಗಳಿಗೆ ಮತ?
522.
ಪರವಾಗಿಲ್ವೇ?
ನೋಡಿರಿ ಸರ್, 522 ಓಟ್ ಅಂತಂದರೆ ಅದು ಸುಮ್ಮನೆ ಅಲ್ಲ, ಹೌದ್ರಾ ಸರ್?
ಹ್ಞೂ
ಆಮೇಲೆ ಎರಡನೇದು ನೀವು ಕೇಳಿದ್ರಿ ಈಗ ಏನಂತಂದು, ಯಾರ ನಿಮಗೆ ಕ್ವಶನ್ ಮಾಡೋದು ಏನಂತಂದು, ಅದ್ರ ತುಂಬ ಇಷ್ಟಪಟ್ಟವರು ತುಂಬ ಜನ ಇದ್ದಾರೆ.
ಹ್ಞೂ
ತುಂಬ ಇಷ್ಟಪಟ್ಟು, ಇಲ್ಲ ನೀವು ಇದು ಮುಂದೊಂದು ದಿನ ಇದು ಭಾಳ ಸಕ್ಸಸ್ ಆಗುತ್ತೆ, ನೀವು ಇದನ್ನು ಮಾಡೋದು ಭಾಳ ಒಳ್ಳೇದು ಮಾಡಿರಿ, ಜನ ಹೇಳೋದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮ್ದು ಏನೈತಲ್ಲ ನಿಮ್ಮ ಕೈಲಿ ಎಷ್ಟಾಗತ್ತಲ್ಲ ಅಷ್ಟು ಮಾಡಿರಿ ಅಂತ. ನಾವು ಅವ್ರನ್ನ ಮರ್ತೇ ಬಿಡ್ತೀವಿ ನಾವು, ಹೌದ್ರಾ?
ಹ್ಞೂ
ಅವ್ರು ಮರ್ತು ಬಿಡ್ತೀವಿ. ಯಾಕೆ ಹೇಳ್ರಿ, ಒಳ್ಳೇದು ಹೇಳೋರ್ನ ಮರ್ತು ಬಿಡ್ತೀವಿ ನಾವು. ಹಂಗೆ ಬೈಯರಿದ್ರೆ ಮುಗಿದು ಹೋಯ್ತು, ಅವರು ತಲೆಗಿರ್ತಾರೆ ನಮ್ಮ ತಲೆ, ಹೌದ್ರಾ? ಹಾಗೆ.
ಸರಿ, ಈಗ ಅವರು ಕೇಳಿದಾಗ ಸ್ವಲ್ಪ ಜನ ನಿಮ್ಮ ಹತ್ರ ಬಂದು ಕೇಳಿರ್ತಾರೆ, ಸೊ ಇದು ಈಗ ಬರಲ್ಲ ಆದರೆ ಹೋದರೆ ಅಂತ. ಅದಕ್ಕೆ ಉತ್ತರ ಕೊಟ್ಟಿಲ್ಲ ನೀವು.
ಹಾಂ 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 ಹಾಂ
ನೀವು ಇದು ಕೇಳಿದ್ರಿ, ಆದರೆ ಹೋದರೆ ಅಂತ, ಆದರೆ ಬರುತ್ತೆ, ಆದರೆ ಅದು ಈಗ ಬರಲ್ಲ ಬಿಡ್ರಿ, ಎದ್ದು ಮುಂದೊಂದು ದಿವಸ ಆವಾಗ ಬರುತ್ತೆ ನೋಡಿರಿ.
ಮುಂದೆ ಯಾವಾಗ?
ನಾವು ಇವಾಗ ನೀವು ಇದನ್ನು ನೋಡಿದ್ರೆ ನಿಮ್ಮದಲ್ಲಿ ಹೋರಾಟನೇ ಇಲ್ಲ ಅಂತಾರೆ. ಆ ಥರದ್ದು ನಿಮ್ಮ ಉತ್ತರ ಏನಿರುತ್ತೆ? ಎಲ್ಲಿ ಕಾಣಿಸ್ಕೊಳೋದಿಲ್ವಲ್ಲ ನೀವು ಅಂತಾರೆ.
ಇಲ್ಲ, ಹೋರಾಟ ಮಾಡೋದ್ರಿಂದ ಏನು ಯೂಸ್ ಇಲ್ಲಲ್ಲ ಸರ್. ಹೋರಾಟ ಈಗ ನೋಡ್ರಿ, ನೀವು ಎಷ್ಟೋ ಉಪೇಂದ್ರ ಸರ್ ಒಂದು ವಿಡಿಯೋ ನೋಡಿದ್ದೀರಾ, ಹೋರಾಟ ಅವಾಗಿತ್ತು, ಇವಾಗ ಏನಕ್ಕೆ ಬೇಕು ಹೋರಾಟ, ಹೌದ್ರಾ? ನಾನು ಅವ್ರದ್ದೇ ವಿಚಾರ ಹೇಳ್ತೀನಿ, ಅದು ನನಗೆ ಇಷ್ಟ ಆಯಿತು. ಇದೇ ಇಷ್ಟೇ ಹೋರಾಟ ಯಾವುದ್ರ ಬಗ್ಗೆ ಮಾಡ್ತೀರಾ? ಹೋರಾಟ ಯಾವ್ದು ಬಂದಿದೆ ನೀವು ಯೋಚನೆ ಮಾಡಿರಿ. ಹೋರಾಟ ಮಾಡೋದ್ರಿಂದ ಎಲ್ಲ ಬಗೆಹರಿತಂತಂದರೆ ಬೇಕಾದ್ರೆ ಇವತ್ತು ಭಾಳ ಜನ ಹೋರಾಟಕ್ಕೆ ನಿಂತ್ಕೊಂಡ್ಬಿಡೋರು, ಹೌದ್ರಾ?
ಹ್ಞೂ
ಹೋರಾಟ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ. ಆಮೇಲೆ ಎರಡನೇದು, ಈಗಾಗಲ್ಲ, ಲೇಟು, ಅದು ಬರಲಿ, ಯಾವಾಗ ಬೇಕಾದರೂ ಬರಲಿ, ಮುಂದೆ ಬರಬೇಕು ಅಂತ ನಾನು ಅವಾಗೇ ಮಾಡ್ತೀನಿ ಅನ್ನೋ ತಪ್ಪು. ನಾನು ಇವತ್ತು ಏನಾರು ಒಂದು ಮಾಡಬೇಕು, ನಾನು ಏನೂ ಮಾಡದೆ ಸಾಯ್ಬಾರ್ದು, ಇಷ್ಟು ಮಾತ್ರ ನಾನು ಹೇಳ್ತೀನಿ. ಯಾಕಂತ ಏನಾರ ಒಂದು ನನಗೆ ನಾನು ಆವಾಗಲೇ ಹೇಳಿದೆ, ಸಮಾಜ ನನಗೆ ಇದನ್ನೆಲ್ಲ ಕೊಟ್ಟಿದೆ, ನಾನು ಏನೋ ಒಂದು ಮಾಡಬೇಕು. ಇದು ಈ ಕೆಲಸ ಭಾಳ ಇಂಪಾರ್ಟೆಂಟ್ ಅಂತ ನನಗೆ ಅನಿಸ್ತು. ಯಾಕೊತ್ರಾ, ಇದು ಒಂದು ವರ್ಗ ಅಲ್ಲ ನೋಡಿ ಸರ್, ಒಂದು ವರ್ಗ ಅಂತ ಅಲ್ಲ, ಇಡೀ ಕ್ಷೇತ್ರ, ಇದರಲ್ಲಿ ಎಲ್ಲರೂ ಇರ್ತಾರೆ, ಹೌದ್ರಾ?
ನಾನೇನೋ ಚೆನ್ನಾಗಾಗಿದ್ದೀನಿ ಇವತ್ತು ಸರ್, ನಾನು ಮತ್ತು ಮೂಲ ಭಾಳ ದೊಡ್ಡದಾಗಲ್ಲ, ಇರೋದ್ರೆ ಸಣ್ಣದಾಗ ನಾನೇನೋ ಚೆನ್ನಾಗಾಗಿದ್ದೀನಿ, ನಾನು ಒಂದು ವರ್ಗಕ್ಕೆ ಏನೋ ಮಾಡ್ತೀನಿ ಅಂತಂದರೆ ಅದು ತಪ್ಪಾಗುತ್ತೆ. ನಮ್ಮ ಅಂಗಡಿಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಜಾತಿಯವರು ಬರ್ತಾರೆ, ಹೌದ್ರಾ? ನಾನು ಒಂದೊಂದು ಜಾತಿಗೂ ಒಂದೊಂದು ಧರ್ಮಕ್ಕೂ ಏನಾರು ಮಾಡೋಕ್ಕಾಗತ್ತಾ? ಮಾಡಿದ್ರೂ ಅದು ತಪ್ಪು. ಇದು ಮೂಲ ಎಲ್ಲರಿಗೂ ಬರುತ್ತೆ. ನಾನೊಂದು ಅಕಸ್ಮಾತ್ ನನಗೆ ನಾಳೆ ಕೆಲಸ ಸಿಕ್ತು ಅಂತಂದರೆ ನಾನೊಂದು ಇದು ಯಾವುದು ಒಂದು ಜನಾಂಗದ್ದು ಏರಿಯಾ ಅಷ್ಟೇ ನಾನು ಇದನ್ನು ಮಾಡ್ತೀನಿ, ಹೌದ್ರಾ? ಹಂಗೆ ಮಾಡೋಕ್ಕೆ ಬರಲ್ಲ, ಮಾಡಬಾರ್ದು.
ಹ್ಞೂ.
ಓರಲ್ಲಿ ಬರುತ್ತೆ ಇಷ್ಟೇ. ದುಡ್ಡಿನಲ್ಲಿ ಏನು ಮಾಡ್ಬೋದು, ಅದಕ್ಕೆ ಆದ ತಜ್ಞರಿರ್ತಾರೆ, ಏನು ಮಾಡ್ಬೋದು. ನಾನು ಅಷ್ಟು ಮತ್ತು ತಿಳುವಳಿಕೆ ಇರೋಂಥನೇನಲ್ಲ, ನಾನೇನು ಜಾಸ್ತಿ ಓದಿಲ್ಲ. ಬಟ್ ನನಗೊಂದು ಆಸೆ ಇದೆ, ಒಂದು ಒಳ್ಳೆ ಕೆಲಸ ಮಾಡಬೇಕು, ಹಾಂ, ಒಳ್ಳೆ ಕೆಲಸ ಮಾಡಬೇಕು ಅನ್ನೋದೊಂದು ಆಸೆ ಇದೆ. ಆ ಕೆಲಸ ಮಾಡೋಕ್ಕೆ ಪ್ರಜಾಕೀಯ ಒಳ್ಳೆ ಸೂಕ್ತವಾದ ಪಕ್ಷ ಅಂತ ನನಗನ್ನಿಸ್ತು, ಹಂಗಾಗಿ ನಾನು ಬಂದೆ.
ಒಳ್ಳೆಯದಾಗಲಿ. ಸರಿ ಈಶ್ವರ್ ಶೇಂಗ ಅವರೇ, ತುಂಬ ಧನ್ಯವಾದಗಳು ಸ್ವಲ್ಪ ಹೊತ್ತು ನಿಮ್ಮ ಸಮಯ ಕೊಟ್ಟಿದ್ದಕ್ಕೆ.
ಹಾಂ, thanks. ಏ ಇಲ್ಲ ಇಲ್ಲ,
ಸೊ Democratic Prajaakeeya ಕಡೆಯಿಂದ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು.
Okay, thanks.